ಇಲ್ಲಿಗೆ ಬಂದ ತಕ್ಷಣ ನನಗೊಂದು ಸ್ವಲ್ಪ ಆ್ಯಕ್ಚುಲಿ ಫೀಲಿಂಗ್ ಆಯಿತು ರಂಗನಾಯಕ ಪ್ರೆಸ್ ಮೀಟಿಗೆ ಬಂದಾಗ ಸರಿ ಬನ್ನಿ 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 ಕೂತ್ಕೊಳ್ಳಿ ಆ ಇಲ್ಲಿ ಕೂತ್ಕೊಳ್ಳಿ ಇಲ್ಲಿ ಮಾಡೋಣ ಹಾಂ ಏನೇನು ಗೊತ್ತಾ ಅಂತೆಲ್ಲ ಬ್ರೀಫಿಂಗ್ ಎಲ್ಲ ಕೊಟ್ಟು ಅವ್ರ ಆತಿಥ್ಯ ಇತ್ತಲ್ಲ ಅದು ಇಲ್ಲಿ ಬಂದ ತಕ್ಷಣ ನನಗದು ಟಕ್ ಅಂತ ಫ್ಲ್ಯಾಶ್ ಆಯಿತು ಆ ವ್ಯಕ್ತಿ ಈಗ ಈ ಥರ ನೋಡೋದ್ರಲ್ಲಿ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಬಟ್ ಐ ಹ್ಯಾಡ್ ಅ ವೆರಿ ಫ್ಯಾಬಲಸ್ ಎಕ್ಸ್ಪೀರಿಯನ್ಸ್ ರಂಗನಾಯಕ ಆಗಿರ್ಬೋದು ಆ್ಯಂಡ್ ಎದ್ದೇಳು ಮಂಜುನಾಥ ಆಗಿರ್ಬೋದು ಆ್ಯಕ್ಚುಲಿ ನಾನು ಫಸ್ಟ್ ಸೈನ್ ಮಾಡಿದ್ದು ಎದ್ದೇಳು ಮಂಜುನಾಥ ಟೂ ಮೂವಿ ಆಮೇಲೆ ರಂಗನಾಯಕ ಮೂವಿ ನಾವು ಶೂಟ್ ಮಾಡಿದ್ವಿ ಸೊ ಟ್ವೆಂಟಿ ಟ್ವೆಂಟಿಲಿ ನಾವು ಈ ಮೂವಿ ಶೂಟ್ ಮಾಡಿದ್ದು ಆಲ್ಮೋಸ್ಟ್ ಕೋವಿಡ್ ಆಗ ಮುಗಿಯೋ ಟೈಮು ಆ ಟೈಮಿಂದ ನಾವು ಶೂಟಿಂಗ್ ಶುರು ಮಾಡಿ ಬಹಳಷ್ಟು ಏನು ಹೇಳೋದು ಲೈಕ್ ಈಸಿ ಆಗಿರ್ಲಿಲ್ಲ ಈ ಪಾತ್ ಆಕ್ಚುಲಿ ಈ ಮೂವಿ ಮಾಡಬೇಕಾದ್ರೆ ನಮಗೆ ಯಾಕಂದ್ರೆ ಲೊಕೇಶನ್ಸ್ ಆಗಿರ್ಬೋದು ಎಲ್ಲ ಸರ್ ಸರ್ದೇ ಒಂದು ಡಿಫ್ರೆಂಟ್ ಮೈಂಡ್ ಸೆಟ್ ಇರ್ತಿತ್ತು ಯಾವಾಗ್ಲೂ ಟಿಕೆ ಫಾಲ್ಸ್ ಅಲ್ಲಿ ಹೋಗಿ ಶೂಟ್ ಮಾಡಿದ್ದಾಗಿರ್ಬೋದು ಅಥವಾ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸ್ ಅಲ್ಲೇ ನಾವು ಇದನ್ನ ಮಾಡಬೇಕು ಹೀಗೆ ಇರಬೇಕು ಅಂತ ಹೇಳಿ ಒಂದು ಡಿಫ್ರೆಂಟ್ ಮೈಂಡ್ಸೆಟ್ ಇತ್ತು ಅವರಿಗೆ ಸೊ ಅಷ್ಟು ಜನ ಹೇಳಿ ಸಾಕಷ್ಟು ಅಂತ ಹೇಳಕ್ಕಾಗಲ್ಲ ಕೆಲವರು ಇದನ್ನ ಬೇರೆ ರೀತಿನೇ ಪೋಟ್ರೆ ಮಾಡಿರೋದುಂಟು ಮೀಡಿಯಾದಲ್ಲಿ ಬಟ್ ನನಗಂತೂ ಆ ತರ ಯಾವ ಎಕ್ಸ್ಪೀರಿಯನ್ಸು ಆಗಿಲ್ಲ ವ್ಯಕ್ತಿಗಿಂತ ವ್ಯಕ್ತಿತ್ವ ಮುಖ್ಯ ಅಂತ ಅನ್ಸುತ್ತೆ ಸೊ ನನಗೆ ಗುರುಪ್ರಸಾದ್ ಅವರ ವ್ಯಕ್ತಿತ್ವ ತುಂಬಾ ಇಷ್ಟ ಆಗಿದೆ ಸೊ ನಾನು ಅವರ ಅಭಿಮಾನಿಯಾಗಿ ಎಲ್ರಿಗೂ ಸರ್ ಹೇಳ್ತಾ ಇದ್ರು ಅವ್ರ ಅಭಿಮಾನಿಯಾಗಿ ಅವರು ಒಂದು ನಿರ್ದೇಶನದಲ್ಲಿ ಕೆಲಸ ಮಾಡುವಂಥ ಒಂದು ಚಾನ್ಸ್ ಯಾಕಾದ್ರೂ ಸಿಕ್ಕಿದ್ರೆ ಸಾಕಪ್ಪ ಅಂತ ಎಷ್ಟೋ ಜನ ಅನ್ಕೋತಾ ಇರ್ತಾರೆ ಅದರಲ್ಲಿ ನಾನು ಒಬ್ಳು ಸೊ ಅದರಲ್ಲೂ ಎರಡು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ ಆ್ಯಂಡ್ ಎರಡು ಸಿನಿಮಾ ಅವರು ನಿರ್ದೇಶನದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ಆ್ಯಂಡ್ ಈ ಸಿನಿಮಾದಲ್ಲಿ ನನ್ನ ಪೇರ್ ಆ್ಯಕ್ಚುಲಿ ಅವರು ಸೊ ಟೋಟಲಿ ಕತೆ ತುಂಬಾನೇ ಡಿಫ್ರೆಂಟ್ ಆಗಿದೆ ಸೊ ಅದ್ರ ಬಗ್ಗೆ ಮೇ ಬಿ ನೆಕ್ಸ್ಟ್ ನಾವು ಮಾತಾಡೋಣ ಸೊ ನನಗೆ ಆಕ್ಚುಲಿ ಹೇಳಬೇಕು ಅಂತ ಅಂದ್ರೆ ಸರ್ ಹೋಗು ಒಂದ್ ವಾರದ ಮುಂಚೆ ನಾವಿಬ್ರು ಜೊತೆಗೆ ನಿಂತು ಡಬ್ಬಿಂಗ್ ಮಾಡಿದ್ವಿ ಬೇರೆ ಬೇರೆ ಸಪ್ರೇಟ್ ಡಬ್ಬಿಂಗ್ ಮಾಡೋದು ಬೇಡ ರಚಿತ ನೀವು ಈ ವಿ ಡೈಲಾಗ್ ಹೇಳಿ ನಾನು ಅದು ಕೌಂಟರ್ ಡೈಲಾಗ್ ಹೇಳ್ತೀನಿ ನೀ ಡೈಲಾಗ್ ಹೇಳಿ ನಾನು ಕೌಂಟರ್ ಡೈಲಾಗ್ ಹೇಳ್ತೀನಿ ಈ ತರ ಡಬ್ಬಿಂಗ್ ಮಾಡಿ ನಾವು ಎಕ್ಸ್ಪೀರಿಯನ್ಸ್ ಇತ್ತು ಅಂಡ್ ಲಾಸ್ಟ್ ಆಗಿ ಅವ್ರು ಹೇಳಿದ್ದು ವಿಷಯ ಏನಪ್ಪಾ ಅಂತಂದ್ರೆ ಯು ಐ ಸಿನಿಮಾ ಮಾಡಿ ಮುಗಿಸಿ ವಾಯ್ಸ್ ನೋಟ್ ಕಳ್ಸಿದಾರೆ ಕೇಳಿ ಅಂತ ಹೇಳ್ಬಿಟ್ಟು ಪ್ಲೇ ಮಾಡಕ್ ಉಪೇಂದ್ರ ಒಬ್ಬ ಆರ್ಟಿಸ್ಟ್ ಇದ್ದಾನೆ ಅನ್ನೋದು ಇವತ್ತು ಹೊರಗಡೆ ಬಂದಿದೆ ಇದಾದ್ಮೇಲೆ ನೀನ್ ತುಂಬಾ ಬ್ಯುಸಿ ಆಗ್ತಾ ಅಂತ ಹೇಳಿ ಪ್ರೇಸ್ ಮಾಡಿರೋ ವಿಡಿಯೋ ಕೇಳಿಸಿದ್ರು ಐ ವಾಸ್ ಲೈಕ್ ವಾವ್ ಸರ್ ಸೂಪರ್ ಆತ್ ಯು ಐ ಮೂವಿ ಅಂತ ನನಗೆ ಗೊತ್ತಿಲ್ಲ ಯು ಐ ಮೂವಿ ನಲ್ಲಿ ಅವ್ರನ್ನ ನೋಡ್ಬೇಕಾದ್ರಂತೂ ಇಟ್ ವಾಸ್ ವೆರಿ ಎಮೋಷನಲ್ ಸೊ ಖಂಡಿತ ಮಿಸ್ ಮಾಡ್ಕೋತೀವಿ ಸರ್ ನ ಐ ಹೋಪ್ ಅವ್ರು ಇಲ್ಲೇ ಇದ್ರು ಈ ಒಂದು ಅವರ ಲಾಸ್ಟ್ ಡ್ರೀಮ್ ಅಂತಾನೆ ಹೇಳ್ಬೋದು ಏನೇ ಆಗಿರ್ಲಿ ಈ ಫಿಲಮ್ ನಾನು ಹಿಟ್ ಮಾಡಿ ತೋರಿಸ್ತೀನಿ ಅಂತ ಎಲ್ರಿಗೂ ಪ್ರಾಮಿಸ್ ಮಾಡೋರು ಅವರು ನಾನು ಇದನ್ನ ಹಿಟ್ ಮಾಡಿ ತೋರಿಸ್ತೀನಿ ರಚಿತಾ ಅಷ್ಟು ಅದ್ಭುತವಾಗಿ ನಾನು ಕತೆ ಮಾಡಿದ್ದೀನಿ ಅನ್ನೋ ಕಾನ್ಫಿಡೆಂಟ್ ಇತ್ತು ಅವ್ರಿಗೆ ಸೊ ಈ ಸರ್ ಹೋದ್ಮೇಲೆ ನಾನು ಹೋಪ್ಸೇ ಬಿಟ್ಬಿಟ್ಟಿದ್ದೆ ಲೈಕ್ ಅಷ್ಟೇ ಇನ್ನು ಇದು ಈ ಫಿಲಮ್ ಕಮೆಂಟ್ಸ್ ಆಗೋಲ್ಲ ಅಷ್ಟೇ ಅಂತ ಬಟ್ ರವಿ ಅವರು ನನಗೆ ಫೋನ್ ಮಾಡಿ ಈ ಥರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ವಿ ಆರ್ ಗೋನ್ ರಿಲೀಸ್ ದಿಸ್ ಮೂವಿ ಅಂತ ಹೇಳಿದಾಗ ತುಂಬಾ ಖುಷಿಯಾಯಿತು ಬಿಕಾಸ್ ಅವರೊಂದು ಲಾಸ್ಟ್ ಡ್ರೀಮನ್ನು ನೀವೆಲ್ಲ ತಗೊಂಡು ಅದನ್ನು ಮಾಡ್ತಾ ಇದ್ದೀರಾ ಆಲ್ ದ ವೆರಿ ಬೆಸ್ಟ್ ಸರ್ ಅಷ್ಟು ಈಸಿ ಅಲ್ಲ ಎಲ್ರಿಗೂ ಗೊತ್ತು ಬಿಕಾಸ್ ಎಷ್ಟು ಕಷ್ಟ ಅಷ್ಟು ವರ್ಷದಿಂದ ಈ ಮೂವಿನ ಹಿಡ್ಕೊಂಡು ನೀವು ರಿಲೀಸ್ ಇವಾಗ ನೀವು ತಗೊಂಡು ಅದನ್ನ ತೊಗೊಂಡು ಮಾಡ್ತಿದ್ದೀರಾ ಅಂತ ಅಂದ್ರೆ ಐ ರಿಯಲಿ ವಿಶ್ ಆಲ್ ದ ಬೆಸ್ಟ್ ಯು ಗೈಸ್ ಅಂಡ್ ಥ್ಯಾಂಕ್ ಯು ಸೋ ಮಚ್